ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ಕುಷ್ಟಗಿಯಲ್ಲಿ ಶಿವಸಂಚಾರ ನಾಟಕೋತ್ಸವಕ್ಕೆ ಮಾಜಿ ಸಚಿವ ಬಯ್ಯಾಪುರ್ ಚಾಲನೆ. ಒಬ್ಬ ಶಿಕ್ಷಕ ತಕ್ಕಡಿಯಂತೆ ತುಲಾಭಾರ ಮಾಡಿ ವಿದ್ಯಾರ್ಥಿಗಳಲ್ಲಿ ಅಕ್ಷರ ಜ್ಞಾನ, ಸಂಸ್ಕಾರ ಜೊತೆಗೆ ಮಾನವೀಯ ಮೌಲ್ಯಗಳನ್ನು ತುಂಬುವ ಮೂಲಕ ಸಮಾನತೆ ಕಾಣುತ್ತಾನೆ. ಹಾಗಾಗಿ ಶಿಕ್ಷಕ ನಾಡನ್ನು ಕಟ್ಟುವ ರೂವಾರಿಯಾಗಿರುತ್ತಾನೆ ಎಂದು ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪುರ್ ಅವರು ಹೇಳಿದರು. ಅವರು ನಗರದ ಉನ್ನತಿ ಸಾಂಸ್ಕೃತಿಕ ಹಾಗೂ ರೀಕ್ರಿಯೇಷನ್ ಅಸೋಸಿಯೇಷನ್ ಸಹಕಾರದಲ್ಲಿ ಸಾಣೇಹಳ್ಳಿ ಶ್ರೀ ಶಿವಕುಮಾರ್ ಕಲಾ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಇಲ್ಲಿಯ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಕೇಂದ್ರೀಯ ಬಸ್ ನಿಲ್ದಾಣ ಪಕ್ಕದ ಆವರಣದಲ್ಲಿ ಶನಿವಾರ ಸಂಜೆ ಆಯೋಜಿಸಿದ್ದ ಶಿವಸಂಚಾರ ನಾಟಕೋತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿದರು. ತುಲಾಭಾರ ನಾಟಕ ಸಮಾಜದಲ್ಲಿ ಎಲ್ಲರಿಗೂ ಸಮಾನತೆಯನ್ನು ಬಿಂಬಿಸುವುದು ಜೊತೆಗೆ ಎಲ್ಲರಿಗೂ ಅರಿವು ಮೂಡಿಸುವ ಜಾಗೃತಿ ನಾಟಕವಾಗಿದೆ. ಸಾಣೇಹಳ್ಳಿಯ ಶ್ರೀ ಶಿವಕುಮಾರ್ ಕಲಾ ಸಂಘದ ಶಿವಸಂಚಾರ ನಾಟಕೋತ್ಸವದ ಕಲಾವಿದರ ನಟನೆಯ ತುಲಾಭಾರ, ಬಂಗಾರದ ಮನುಷ್ಯ, ಸಮಾಜದಲ್ಲಿನ ಮೌಢ್ಯ, ಕಂದಾಚಾರ, ಮೂಢನಂಬಿಕೆ ಹೊಡೆದೋಡಿಸುವ ಬಸವ ತತ್ವ ಒಳಗೊಂಡಿರುವ ಕೋಳೂರು ಕೊಡಗೂಸು ಈ ಮೂರು ನಾಟಕಗಳನ್ನು ಪ್ರತಿಯೊಬ್ಬರು ವೀಕ್ಷಿಸಿ ವಿಮರ್ಶೆ ಮಾಡಿಕೊಳ್ಳಬೇಕು ಎಂದು ಹೇಳಿದರು.
ಪ್ರಚಾರ ಮಾಡ್ತಕ್ಕಂಥವ್ರು ತುಲಾಭಾರ ಮತ್ತು ಕೋಳೂರು ಕೊಡಗೂಸು ನಾಟಕವನ್ನ ಯಾಕೆ ಆಡಿಸ್ತಾರ ಅಂತ ಹೇಳಿ ಪ್ರಶ್ನೆ ಆಗಿದೆ, ಚರ್ಚೆ ಆಗಿದೆ. ನಾನು ಪತ್ರಿಕೆಯಲ್ಲಿ ಓದಿದ್ದೇನೆ. ಆದರೆ ನಾಟಕ ನೋಡಿದ ಮೇಲೆ ಗೊತ್ತಾಗುತ್ತೆ ನಿಮಗೆ ತುಲಾಭಾರ ಅಂದ್ರೆ ಏನು, ಕೋಳೂರು ಕೊಡಗೂಸಿ ಅಂದ್ರೆ ಏನು. ಯಾಕೆಂದ್ರೆ ನಾವು ನೋಡ್ಲಾರ್ದನ್ನ ವಿಮರ್ಶೆ ಮಾಡ್ತಕ್ಕಂಥದ್ದು ಆಗ್ಬಾರ್ದು. ಅದಕ್ಕೆ ಇವತ್ತು ಪ್ರತಿಯೊಬ್ಬರು ಇಲ್ಲಿ ಬಂದಿರತಕ್ಕಂಥವ್ರು ನಾಳೆ ಮತ್ತು ನಾಡಿದ್ದು ತಪ್ಪದೇ ಬಂದು ನಾಟಕಗಳನ್ನು ನೋಡಿ ವಿಮರ್ಶೆ ಮಾಡ್ರಿ, ನಾವು ಅದನ್ನ ಒಪ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಅದಕ್ಕೆ ಇವತ್ತು ತುಲಾಭಾರ ಅಂದ್ರೆ ಇಲ್ಲಿ ಸ್ವಾಮಿಗಳಿಗೆ ತುಲಾಭಾರ ಮಾಡ್ತಕ್ಕಂಥದ್ದಲ್ಲ, ಇವತ್ತು ಸಮಾಜವನ್ನ ಕಟ್ಟಿ ಬೆಳೆಸ್ತಕ್ಕಂಥ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥದ್ದು ಸರ್ಕಾರದ ಮೂಲಕ ಒಬ್ಬ ಶಿಕ್ಷಕನಿಗೆ. ಶಿಕ್ಷಕ ಈ ನಾಡನ್ನ ಕಟ್ತಕ್ಕಂಥ ರೂವಾರಿ. ಯಾಕೆಂದ್ರೆ ನಾವು ಇವತ್ತು ಯಾರಾದರೂ ಇಲ್ಲಿ ನಿಂತು ಮಾತನಾಡ್ತಕ್ಕಂಥ ಶಕ್ತಿ ಯಾರಾದರೂ ನಮಗೆ ಕೊಟ್ಟಿದ್ರೆ ನಮ್ಮ ಗುರುಗಳು ನಮಗೆ ಕೊಟ್ಟಾರ. ಆ ಗುರುವನ್ನ ಯಾವ ರೀತಿ ಈ ನಾಟಕದಲ್ಲಿ ತೋರಿಸ್ತಾರಂತ ನಾ ಕೇಳೀನಿ. ಯಾಕಂದ್ರೆ ನಾ ಅಲ್ಲಿ ಕುಂತಾಗ ಜೀವನಗೌಡರನ್ನ ಕರೆದು ಕೇಳಿದೆ, ಏನಪ್ಪ ಈ ನಾಟಕದ ಉದ್ದೇಶ ಏನ್ ನಿಮ್ದಂದ್ರ, ಶಿಕ್ಷಕರ ಬಗ್ಗೆ, ವಿದ್ಯಾರ್ಥಿಗಳ ಬಗ್ಗೆ, ಆ ಅಕ್ಷರ ಜ್ಞಾನದ ಬಗ್ಗೆ. ಅದನ್ನ ತುಲಾಭಾರ ಮಾಡಿದರೆ ಯಾರಿಗೂ ಭಾರವಾಗದಂತೆ ಮಾಡಬೇಕು ಅನ್ನೋದು, ಅಂದ್ರೆ ಸಮಾನತೆಯನ್ನ ಕಾಯ್ಕೊಂಡು ಹೋಗ್ತಕ್ಕಂಥದ್ದಕ್ಕೆ ತುಲಾಭಾರ. ಯಾಕಂದ್ರೆ ತಕ್ಕಡಿಯನ್ನ ನಾವು ಈಗ ತುಲಾಭಾರ ಮಾಡಿ ನಿಲ್ಲಿಸಿದಾಗ ಸಮನಾಗಿ ಇರ್ತಕ್ಕಂಥದ್ದು. ಈಗೆಲ್ಲರ ನೀವು ತಕ್ಕಡಿ ಚಿನ್ನ ನೋಡ್ರಿ, ಒಂದು ಕೆಳಗ ಒಂದು ಮೇಲೆ ಮಾಡಿ ಯಾವುದು ಚಿನ್ನ ತೋರಿಸಿರಗಿಲ್ಲ. ಇವತ್ತದು ನಮ್ಮ ನ್ಯಾಯಾಲಯದಲ್ಲಿ ನ್ಯಾಯದೇವತೆಗೆ ನಾವು ಕಣ್ಣು ಕಟ್ಟಿರ್ತೀವಿ, ಆದ್ರೆ ಆ ತಕ್ಕಡಿ ಮಾತ್ರ ಸಮನಾಗಿ ನಿಂತಿರುತ್ತೆ. ಹಂಗ ಸಮಾಜದಲ್ಲಿರ್ತಕ್ಕಂಥ ಎಲ್ಲರಿಗೂ ಸಮಾನತೆಯನ್ನ ಬಿಂಬಿಸ್ತಕ್ಕಂಥ ಒಂದು ನಾಟಕ ಮತ್ತು ಅದರ ಮೂಲಕ ನಾವೆಲ್ಲರೂ ಕೂಡ ಅರಿವು ಮೂಡಿಸಿಕೊಳ್ಬೇಕಾದ ಅಗತ್ಯತೆ ಇದೆ ಅನ್ನುವುದನ್ನ ತೋರಿಸುವುದೇ ಇವತ್ತಿನ ನಾಟಕದ ಒಂದು ವಿಷಯ ಅಂತ ನಾನು ನನ್ನ ಮಟ್ಟಿಗೆ ತಿಳ್ಕೊಳ್ಳೋದ್ರ ಜೊತೆಗೆ ಅವ್ರಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಕೇಳಿದೆ ನಾನು. ಅದಕ್ಕೆ ಇವತ್ತು ಬಸವ ತತ್ವದ ಮೂಲಕನೇ ಈ ನಾಟಕವನ್ನು ಮಾಡ್ತಕ್ಕಂಥದ್ದು ಅನ್ನೋದನ್ನ ನಾನು ಇದರಲ್ಲಿ ಕೋಳೂರು ಕೊಡಗೂಸು ಅನ್ನುವ ಒಂದು ನಾಟಕವನ್ನು ನೋಡಿದ್ದೇನೆ. ಅದಕ್ಕೆ ಅದರಲ್ಲಿ ಕೊನೆಯ ಸನ್ನಿವೇಶದಲ್ಲಿ ಕೋಳೂರು ಕೊಡಗೂಸು ಏನು ಈಶ್ವರನಿಗೆ ಹಾಲು ಕುಡಿಸಿದ್ಲೋ ಇಲ್ಲ ಅನ್ನೋದನ್ನ ತಾವು ಅವತ್ತಿನ ದಿವಸ ಬಂದು ನೋಡಿ ತಿಳಿದುಕೊಳ್ಬೇಕಾಗಿರ್ತಕ್ಕಂಥ ನಿಮ್ಮ ಮುಂದೆ ಇರ್ತಕ್ಕಂಥ ಒಂದು ವಿಷಯ ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಇವತ್ತು ನಮ್ಮ ಮಿತ್ರರಾದಂಥ
ಮಾಜಿ ಶಾಸಕ ಕೆ ಶರಣಪ್ಪ ವಕೀಲರು ಮಾತನಾಡಿ, ಸಮಾಜದ ಅಂಕುಡೊಂಕು ತಿದ್ದುವಲ್ಲಿ ನಾಟಕಗಳ ಪಾತ್ರ ಮಹತ್ತರವಾಗಿರುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಪ್ರದರ್ಶನಗೊಳ್ಳುತ್ತಿರುವ ನಾಟಕಗಳು ಅರ್ಥ ಕಳೆದುಕೊಳ್ಳುತ್ತಿವೆ. ಇಂತಹ ಸಂದರ್ಭದಲ್ಲಿ ಸಾಣೆಹಳ್ಳಿಯ ಶ್ರೀ ಶಿವಕುಮಾರ್ ಕಲಾ ಸಂಘದ ಶಿವಸಂಚಾರ ನಾಟಕೋತ್ಸವ ಮೂಲಕ ಸಮಾಜಕ್ಕೆ ಉತ್ತಮ ಸಂದೇಶ ಸಾರುತ್ತಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಮತ್ತು ಗದಗಿಂದ ಒಂದು 2-3 ನಾಟಕ ಕಂಪನಿ ಕೆಲಸ ಮಾಡ್ಲಿಕ್ಕತ್ಯಾವ. ಅದರಲ್ಲಿ ಇದು ರಾಷ್ಟ್ರೀಯ ನಾಟಕದಲ್ಲಿ ಸಹಿತ ಪ್ರಶಸ್ತಿ ಪಡೆದಂಥ ಕಂಪನಿ ಇದು ಶಿವಸಂಚಾರ ನಾಟಕ ಕಂಪನಿ. ಪ್ರತಿ ವರ್ಷ ಸಾಣೆಹಳ್ಳಿಯೊಳಗೆ ನಾವು ಟಿವಿಯಲ್ಲಿ ನೋಡಿರ್ತೀರಿ, ಎಲ್ಲರಿಗೂ ಗೊತ್ತಿರಬೇಕು. ಯಾಕಂದ್ರೆ ಇಷ್ಟು ಮಂದಿ ಟಿಕೆಟ್ ಇಲ್ಲದ ಬಂದವ್ರ ಅಂದಮೇಲೆ ಆಸಕ್ತಿ ಇದ್ದಾರ ಬಂದಿರಿ ಇಲ್ಲಿ. ಶಿವಸಂಚಾರ ನಾಟಕ ಬಗ್ಗೆ ಅಭಿಪ್ರಾಯ ಗೊತ್ತಿದ್ದಾರ ಬಂದಿರಿ. ನಿಜವಾಗಿ ಬಹಳ ಸಮಾಜ ಅಂಕುಡೊಂಕು ತಿದ್ದಕ್ಕ ನಾಟಕ ಬಹಳ ಕೆಲಸ ಮಾಡಿದ್ದು. ಆದ್ರೆ ಬರುಬರ್ತ ನಮ್ಮ ಹಳ್ಳಿಯಾಗ ನಾಟಕ ಬೇರೆ ಆಗಿಬಿಟ್ಟವು, ಏನೇನೋ ಆಗಿಬಿಟ್ಟವ. ಉತ್ಸವ ಹೋಗಿ ಬ್ಯಾಡ ಹೆಚ್ಚಿಗೆ, ಯಾಕಂದ್ರೆ ಪವಿತ್ರವಾದ ಕಂಪನಿ ಒಳ್ಳೆ ಕೆಲಸ ಮಾಡಕತ್ತದ. ಅವನ್ನೆಲ್ಲ ಹೇಳೋದಕ್ಕಿಂತ ನಿಜವಾಗಿ ಭಾಳ ಸಂತೋಷ, ಸ್ವಾಗತಾರ್ಹ. ಇದು ಕಂಪನಿಗೆ ಎಲ್ಲರೂ ನಾವು ನೀವೆಲ್ಲರೂ ಕೂಡಿ ಸಹಕಾರ ಮಾಡೋಣಂತ ಹೇಳ್ತಾ.
ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕಾ ಅಧ್ಯಕ್ಷ ಉಮಾಪತಿ ಎಸ್ ಅಕ್ಕಿ, ಯುವ ಮುಖಂಡ ಲಾಡ್ಲೆ ಮಶಾಕ್ ದೋಟಿಹಾಳ್, ಶ್ರೀ ಶಿವಕುಮಾರ್ ಕಲಾ ಸಂಘ ಶಿವಸಂಚಾರ ನಾಟಕೋತ್ಸವದ ನಿರ್ದೇಶಕರು ಹಾಗೂ ಕಲಾವಿದರು ಉಪಸ್ಥಿತರಿದ್ದರು.
ಬಳಿಕ ತುಲಾಭಾರ ನಾಟಕೋತ್ಸವ ವೀಕ್ಷಿಸಿದ ಸಾರ್ವಜನಿಕರು ಪಾತ್ರಧಾರಿಗಳ ನಟನೆಗೆ ಮನಸೋತು ಚಪ್ಪಾಳೆ ಬಾರಿಸಿದರು.
ಯಾವ
ಯಾಕ್ರಿ, ಏನಾತು? ಹಿಂಗ್ ಒಂದ ಸವನ ಯಾಕ್ ನಳಾಕತ್ತೀರಿ? ಹೇಳ್ರಿ, ಎದ್ದು ಮೆಟ್ಟ ಕೂಡ್ರಿ. ಜ್ವರ ಬಂದಾವ ಏನ್ ಮತ್ತ?
ಏ, ಏನಿಲ್ಲ.
ಏನಿಲ್ಲ ಅಂತೀರಿ, ಹಿಂಗ್ ಒಂದ ಸವನ ನಳ್ತೀರಿ. ನೋಡ್ರಿ, ಇಲ್ಲಿ ಬೆವನ ಬೆವ್ತೀರಿ, ಏನಾತು ಅಂತ ಹೇಳ್ರಿ.
ಈ ರಾತ್ರಿ ಎಷ್ಟು ಗೌ ಅಂತದಲ್ಲ,
ಒಳಗೋ ಹೊರಗೋ
ಎರಡೂ ಕಡೆ. ನಾ ಮತ್ತೆ ಊರ್ ಕಡೆ ಬರ್ಬಾರ್ದಿತ್ತು.
ಅಲ್ರಿ, ನಿಮ್ ಶಿಷ್ಯಾರು ಊರ್ ತನಕ ಬಂದ್ ಕರ್ದಾಗು ಮೊದ್ಲು ಒಲ್ಲೆ ಅಂದ್ರಿ, ಅದನ್ನ ಗಟ್ಟಿಯಾಗಿ ಹಿಡಿದ್ರೇನು? ಬಾಳ ಒತ್ತಾಯ ಮಾಡಿದ ಕೂಡ್ಲೆ ಹೂ ಅಂದ್ ಬಂದ್ರಿ. ಈಗ ಹಿಂಗಂದ್ರೆ ಹೆಂಗ್ರಿ?
ಅವ್ರ ಮನಸ್ಸು ಮುರಿಬಾರ್ದು ಅಂತ ಹೂ ಅಂದೆ. ಆದ್ರ ಈಗ ನನ್ನ ಮನಸ್ಸು ಬೆಳಕು ಹರಿಯೋದ್ರಾಗ ವಾಪಸ್ ಹೋಗಿ ಬಿಡುವಂತದಲ್ಲ.
ಅದಕ್ಕ ಮನಸ್ಸಿಗೆ ಮಂಗ್ಯ ಅಂತ ಕರ್ದಾರ ದೊಡ್ಡೋರು. ಅಲ್ರಿ, ನಿಮ್ಮ ಮಾನ ಪಾನ ಮಾಡಕ ಅವರೆಲ್ಲ ತಯಾರಾಗ್ಯಾರ. ಊರೆಲ್ಲ ಸಿಂಗಾರ ಮಾಡಿ 100 ಜೋಡೆತ್ತಿನ ಗಾಡಿ ತಯಾರ್ ಮಾಡ್ಯಾರ ನಿಮ್ಮನ್ ಮೆರ್ಸಾಕ ಅಂತ. ಈಗ ಅವ್ರು ಹೇಳದ ಹೊರಟಿದ್ರ ಏನಾದೀತು ಅಂತ ವಿಚಾರ ಮಾಡ್ರಿ.
ಹಂಗಂತ ಹೇಳಿ ಮನ್ಸಿನ ವಿರುದ್ಧ ನಡ್ಕೊಳಕಾಗಿತ್ತೇನ?
ಹಾಂಗ ಕೇಳಿದ್ರ ಮನಸ್ಸು ಮನುಷ್ಯನ್ ಗೆಳೆಯನ ಅಲ್ಲ. ಒಂದೊಂದು ಸಾರಿ ದಾರಿ ಬಿಡಿಸ್ತದ, ಒಮ್ಮೊಮ್ಮೆ ದಿಕ್ಕು ತಪ್ಪಿಸ್ತದ. ಅಲ್ರಿ, ನಿಮ್ ಶಿಷ್ಯರು ಇಷ್ಟೆಲ್ಲಾ ಮಾಡಿದ್ದು ಯಾರ್ ಸಲುವಾಗಿ ಹೇಳ್ರಿ?
ನಮ್ಮ ಮ್ಯಾಲಿನ ಪ್ರೀತಿ ಭಕ್ತಿಲಿಂದ ನಾ
ಕೂಸ ಬಂದ ನಿನ್ನ ಧ್ಯಾಸ ಮಾಡತೀನಿ ಬಂದಾಗ ಸಾರಥಿ ಸರಸ್ವತಿ. ಕೂಸ ಬಂದ ನಿನ್ನ ಧ್ಯಾಸ ಮಾಡತೀನಿ ಬಂದಾಗ ಸಾರಥಿ ಸರಸ್ವತಿ. ಬ್ರಹ್ಮಣ ಸತಿ ನುಡಿಸವ
ಹೋಗಿದ್ದು ಇದೇ ಮೊದಲು. ಜಾತಿ ಮತ ಪಂಥ ಇವು ಎಲ್ಲವನ್ನು ಮೀರಿದ ಸ್ವಚ್ಛ ಪ್ರೇಮ ಎಲ್ಲಿರ್ತದೋ ಅಲ್ಲಿ ಭಗವಂತ ಇರ್ತಾನ. ಆ ಭಗವಂತ ಇವತ್ತ ನಾನು ನಿಮ್ಮ ರೂಪದೊಳಗ ನನ್ನ ಕಣ್ಣು ಮುಂದದಾನ. ಅದಕ್ಕೆ ನಾ ಕೈ ಜೋಡಿಸಿ ಎಲ್ರಿಗೂ ನಮಸ್ಕಾರ ಮಾಡ್ತೀನಿ.
ಚಂದೂರ್ ಅಂದ್ರ ಏನು ಚಂದೂರದು? ಬಾರಾಣೆ ಹಿಂದೂಗಳಿರೋ ಊರಾಗ ಒಬ್ಬ ಮುಸಲ್ಮಾನ್ ಮಾಸ್ತರ್ನೊಳಗ ಜಾತಿ ವಾಸನಿ ಬರ್ಲಾರ್ದಂಗ ಒಳಗ್ ಕರ್ಕೊಂಡ್ರಿ. ನನ್ನ ಅರವಿಂದ ಮಂಡಳದ ಕಾರ್ಯದರ್ಶಿಯನ್ನಾಗಿ ಮಾಡಿ ನನ್ನ ಮೆರೆಸಿ ನೀವ್ ಹಿಗ್ಗಿದ್ರಿ. ನಿಮಗಿಂತ ಹಿರಿದೇವ್ರು ಇನ್ನೆಲ್ಲಿ ಸಿಗ್ತಾನ? ತೂಗಿಸ್ಕೊಂಡವ ಮನುಷ್ಯ ಆಗ್ಬೇಕು ಅಂತ ನನ್ನ ತುಲಾಭಾರ ಮಾಡಿರಿ, ಬಹಳ ದೊಡ್ಡ ಭಾರ ಮಾಡಿ. ಈ ದುಡ್ಡು ಅಂದ್ರ ದೇವ್ರ ದುಡ್ಡು, ಅದನ್ನ ಮುಟ್ಟಂಗಿಲ್ಲ. ಆದ್ರ ನನಗೊಂದು ಕನಸದ, ಈ ಊರೊಳಗ ಒಂದು ಶಿಕ್ಷಕರ ಟ್ರೈನಿಂಗ್ ಕಾಲೇಜ್ ಆಗಬೇಕು ಅನ್ನೋದು. ಅದ್ರ ನಿರ್ಮಾಣಕ್ಕ ಈ ಹಣ ಮೂಲಧನ ಆಗಿದೆ. ಒಬ್ಬ ಮನುಷ್ಯ 100ಕ್ಕೂ 100 ಶಿಕ್ಷಕ ಆಗ್ಬೇಕಾದ್ರ ಅವನ ಹಿಂದ ಅವನ ತಾಯಿ, ಹೆಂಡತಿ ಮತ್ತ ಊರಿನ ತ್ಯಾಗ ಅವಶ್ಯವಾಗಿ ಬೇಕಾಗ್ತದ. ನಿಮ್ಮೆಲ್ಲರ ಪ್ರೀತಿ ನೀವು ಕೊಡೋ ಹಮ್ಮಿಳಿಗಿಂತ ದೊಡ್ಡದದ, ಅದನ್ನ ನೀವ ಇಟ್ಕೊಳ್ರಿ. ತಸ್ಲಿಮಾ.
ನೀವೆಲ್ಲರೂ ಕುತೂಹಲದಿಂದ ಕಾದಿರುವಂತಹ ತುಲಾಭಾರ ಕಾರ್ಯಕ್ರಮ ಇದೀಗ ಮುಗ್ದದ. ಮುಂದಿನ ಕಾರ್ಯಕ್ರಮ ಈ ಸನ್ಮಾನಕ್ಕೆ ಭಾಜನರಾದಂತಹ ನಮ್ಮ ಮೈನುದ್ದೀನ್ ಗುರುಗಳಿಂದ ನಾಲ್ಕು ಮಾತುಗಳು.